ನಾವು ದೀಪ ಜೀವನವನ್ನು ಬೆಳಗಿಸುವಂತಹ ಯೋಜನೆಗಳನ್ನು ನಿಮ್ದು ಮನೆಯನ್ನು ಸುಡುವಂತಹ ಸಂಚುಗಳು ಅಂತ.
ಅವರು ದೇಶ ಒಡೆದವರು. ಭಾರತ ಅಖಂಡ ಭಾರತವಾಗಿದ್ದನ್ನ ಮೂರು ಭಾಗ ಮಾಡಿದ್ದು ಕಾಂಗ್ರೆಸ್ ಅವರು. ಅದರ ನೇತೃತ್ವ ವಹಿಸಿದ್ದು ನೆಹರು ಅವರು. ಅವ್ರ ಕುಟುಂಬದ ಸಂತತಿನೇ ಇವತ್ತವರೆಗೂ ಇರೋದು. ಅವ್ರಿಗೆ ಸಲಾಂ ಹುಜೂರ್ ಹೊಡ್ಕೊಂಡು ಇರುವಂಥವ್ರು ಕಾಂಗ್ರೆಸ್ ಅವರು. ನಮ್ಮದು ಅಯೋಧ್ಯೆ ರಾಮ ಮಂದಿರ, ಹಿಂದುತ್ವ, ಈ ದೇಶ ಅಖಂಡ ಭಾರತವಾಗಿರ್ಬೇಕು ಅನ್ನೋದು ನಮ್ಮ ಅಜೆಂಡಾ. ಅವ್ರದ್ದು ದೇಶವನ್ನ ಚೂರ್ ಚೂರ್ ಮಿನಿ ಪಾಕಿಸ್ತಾನಗಳನ್ನ ಸೃಷ್ಟಿ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಅವರ ಒಂದು ಕುತಂತ್ರ ಇದು. ಅದಕ್ಕೋಸ್ಕರ ಟಿಪ್ಪು ಜಯಂತಿ ಮಾಡಿದ್ರು. ಈಗ ವಕ್ಫ್ ಬೋರ್ಡ್ನಲ್ಲಿ ಹೆಸರಲ್ಲಿ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಲೂಟಿ ಮಾಡ್ತಾ ಇದ್ದಾರೆ, ಮಠ ಮಂದಿರಗಳನ್ನ ಜಮೀನನ್ನ ಲೂಟಿ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಬೆಂಕಿ ಹಚ್ಚುವಂಥದ್ದು, ಒಡೆಯುವಂಥದ್ದು ಅವ್ರಿಗೆ ಬಳುವಳಿಯಾಗಿ
ಬ್ರಿಟಿಷರು ಕೊಟ್ಟೋಗಿದ್ದಾರೆ ಅವ್ರಿಗೆ. ಯಾಕಂದ್ರೆ ಹ್ಯಾಂಡ್ ಓವರ್ ಮಾಡಿದ್ದು ಬ್ರಿಟಿಷರೇ ಇವರಿಗೆ, ಅದನ್ನ ಬಳುವಳಿಯಾಗಿ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಒಡೆಯೋದು, ಬೆಂಕಿ ಹಚ್ಚೋದು ಏನಿದ್ರು ಕಾಂಗ್ರೆಸ್ಸಿನ ಬ್ರ್ಯಾಂಡ್ ಅದು.
ಬೆಂಗಳೂರು ಬ್ರ್ಯಾಂಡ್ ಮಾಡಿದಾರಲ್ಲ ಡಿ ಕೆ ಶಿವಕುಮಾರ್, ಹಂಗೆ ಇದೂ ಅಷ್ಟೇ ಅವ್ರದೇ ಬ್ರ್ಯಾಂಡ್ ಇದು. ಇವತ್ತು
ಚನ್ನಗಿರಿಯಲ್ಲಿ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಯಾಕೆ ಅನ್ನೋದನ್ನ ನೀವು ಮಾಡಾಳ್ ವಿರೂಪಾಕ್ಷಪ್ಪನ ಕೇಳಿ ಅಂತ.
ಇವತ್ತು ಬಹಳ ಪ್ರಮುಖವಾಗಿ ಒಳ್ಳೆ ಸಭೆ ನಡೆದಿದೆ. ವಿಶೇಷವಾಗಿ ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು, ನಮ್ಮ ಶಾಸಕರು, ನಮ್ಮ ಕೋರ್ ರಾಜ್ಯದ ಪದಾಧಿಕಾರಿಗಳು, ನಮ್ಮ ಕೋರ್ ಕಮಿಟಿ ಸದಸ್ಯರೆಲ್ಲ ಬಹಳ ಭಾಗವಹಿಸಿದ್ರಿ. ಸುಮಾರು ನಾಲ್ಕು ಗಂಟೆಗಳಿಗೂ ಹೆಚ್ಚು ವಿಸ್ತೃತವಾದಂಥ ಸಭೆ ನಡೆದಿದೆ. ಪ್ರಮುಖವಾಗಿ ನಮ್ಮದು ದೇಶದಲ್ಲೇ ನಾಲ್ಕನೇ ಸ್ಥಾನದಲ್ಲಿ ನಾವು ಮೆಂಬರ್ಶಿಪ್ಪಲ್ಲಿ ಅಚೀವ್ಮೆಂಟ್ ಮಾಡಿದ್ದೀರಿ. ಅದರ ಜೊತೆಗೆ ಈಗ ಸ್ಥಳೀಯ ಚುನಾವಣೆಗಳನ್ನು ಮಾಡಬೇಕಾಗಿದೆ. ನಮ್ದೊಂದೇ ಪಾರ್ಟಿ ಈ ಥರ ಬೂತ್ ಮಟ್ಟದ ಚುನಾವಣೆ, ತಾಲೂಕು, ಜಿಲ್ಲೆ, ರಾಷ್ಟ್ರ ಮಟ್ಟದಲ್ಲಿ ಮಾಡುವಂಥದ್ದು. ಕಾಂಗ್ರೆಸ್ ಅಲ್ಲಿ ಆ ಸಂತತಿನೇ ಇಲ್ಲ, ಆ ಆ ವಿಚಾರಗಳೇ ಇಲ್ಲ, ಆ ಸಂಪ್ರದಾಯನೂ ಇಲ್ಲ. ಅವರೇನಿದ್ರು ಅವ್ರಿಗೆ ಸಂಬಂಧಪಟ್ಟಿದ್ದಷ್ಟೇ ಕಾಂಗ್ರೆಸ್. ಇವತ್ತು ಆ ರೀತಿಯಾದ ಎಲ್ಲ ಬೆಳವಣಿಗೆಗಳು ಒಳ್ಳೆ ಬೆಳವಣಿಗೆ ಆಗಿದೆ. ನಮ್ಮ ಬಂದಿರತಕ್ಕಂಥ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಬಹಳ ತಾಳ್ಮೆಯಿಂದ ಈ ಮೆಂಬರ್ಶಿಪ್ಪು ಮತ್ತು ಆಕ್ಟಿವ್ ಮೆಂಬರು, ಸ್ಥಳೀಯ ಚುನಾವಣೆಗಳ ಹ್ಯಾಕ್ ಮಾಡಬೇಕು, ಇವೆಲ್ಲದರ ಬಗ್ಗೆ ಮಾರ್ಗದರ್ಶನ ಮಾಡಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಸ್ಕೋಪ್ ಇರುವಂಥದ್ದು ಬಿ ಜೆ ಪಿಗೆ ಮಾತ್ರ. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಸ್ಕ್ಯಾಂಡಲ್ಗಳಲ್ಲಿ ಮುಳುಗ ಮುಳುಗೋಗಿದೆ. ಅದರಿಂದ ಸ್ಕೋಪ್ ಇದೆ. ಮೆಂಬರ್ಶಿಪ್ಪನ್ನು ಇನ್ನಷ್ಟು ಹೆಚ್ಚು ಮಾಡೋ ಮುಖಾಂತರ ಈಗ ಮಾಡಿದ್ದೀರಿ ಮೆಂಬರ್ಶಿಪ್ಪು
ಎಂಬತ್ತ ಎಪ್ಪತ್ನಾಲ್ಕು ಲಕ್ಷ ಮೆಂಬರ್ಶಿಪ್ ಒಟ್ಟಾಗಿದೆ.
ಎಪ್ಪತ್ನಾಲ್ಕು ಲಕ್ಷ.
ಸಣ್ಣ ಪುಟ್ಟ ಅಭಿಪ್ರಾಯ ಭಿನ್ನಾಭಿಪ್ರಾಯನ ನಮ್ಮ ಕೇಂದ್ರದ ನಾಯಕರು ಹೇಳಿದ್ದಾರೆ. ಇನ್ನು ಮೂರ್ನಾಲ್ಕು ವಿಚಾರಗಳಲ್ಲಿ ಮೂರ್ನಾಲ್ಕು ವಿಚಾರ ಮೂರ್ನಾಲ್ಕು ದಿನದಲ್ಲಿ ಎಲ್ಲ ಸುಖಾಂತಿ ಆಗುತ್ತೆ.
ಅಲ್ಲ ಸರ್, ಹೆಂಗಂದ್ರೆ ಸರ್, ಈಗ ಯತ್ನಾಳ್ ಸರ್, ಯತ್ನಾಳ್ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿ.
ಹೇಳು ಹೇಳಪ್ಪ.
ಈ ಕಡೆ ತಿರುಗಿ, ಇಲ್ಲಿ ಇಲ್ಲಿ ಯತ್ನ ಯತ್ನಾಳ್ ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ನೋಡ್ರಿ, ಬೇರೆದ್ರ ಬಗ್ಗೆ ನಾನು ಮಾತಾಡಲ್ಲ.
ಯತ್ನಾಳ್ ಬಗ್ಗೆ ಮಾತಾಡಲ್ವ ಸರ್?
ನಮ್ಮ ಪಾರ್ಟಿ ಬಗ್ಗೆ, ಪಾರ್ಟಿ ನಾವೆಲ್ಲ ಒಟ್ಟಾಗಿದ್ದೀರಿ, ಒಟ್ಟಾಗಿ ಹೋಗ್ತೀರಿ ಅಷ್ಟೇ, ಬೇರೆ ವಿಚಾರ ಇಲ್ಲ. ಎಲ್ಲರೂ ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡಿದ್ದಾರೆ, ಹೇಳಿದ್ದಾರೆ, ಮೀಟಿಂಗ್ ಸೇರಿದಿರಿ. ನೋಡಿ, ಅದೆಲ್ಲ ಕೇಂದ್ರದ ನೋಡಿ, ಕೇಂದ್ರದ ನಾಯಕರು ಅವೆಲ್ಲ ಸರಿ ಮಾಡುವಂತ ಶಕ್ತಿ ಇದೆ. ನಮ್ಮ ಕೇಂದ್ರದ ನಾಯಕತ್ವಕ್ಕೆ ಆ ಶಕ್ತಿ ಇದೆ, ಅದನ್ನ ಮಾಡ್ತಾರೆ. ನಮಗೂ ತಾಳ್ಮೆ ಬೇಕು, ತಾಳ್ಮೆ ಎಲ್ಲದಕ್ಕೂ ತಾಳ್ಮೆ ಬೇಕು. ಈಗೇನು ಯಾವುದು ಎಲೆಕ್ಷನ್ ಇಲ್ಲ, ತಾಳ್ಮೆ ಇರಬೇಕು ಅಂತ ಹೇಳಿದ್ದಾರೆ, ತಾಳ್ಮೆ ಇರ್ತಾರೆ. ಮಾತಾಡ್ತೀರ ನೀವು? ಒಟ್ಟ ಬೆಂಕಿ ಹಚ್ತೀಯಲ್ಲಪ್ಪ ನೀನು.
ಶಿವಣ್ಣ ಬಾರಪ್ಪ. ಏ ನಾನು ಮಾತಾಡೋಕ್ಕೂ ಮುಂಚೆ ವೈರ್ ತೆಗ್ದ ನೋಡಿ ಅವನು.
ಇಲ್ಲ, ಈಗ ಕನೆಕ್ಟ್ ಮಾಡಿ. ಹರೀಶಣ್ಣ ಇದ್ರು, ಹರೀಶಣ್ಣ
ಬಾರಪ್ಪ ಹರೀಶ್ ಪೂಂಜಾ.
ಮುಂದೆ ಬನ್ನಿ, ಬನ್ನಿ ಮುಂದೆ ಬನ್ನಿ.
ಸಂಘಟನಾ ಪರ್ವದ ಹಿನ್ನೆಲೆಯಲ್ಲಿ.
ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ತರುಣ್ ಚುಗ್ಜಿ ಅವರು, ರಾಜ್ಯದ ಸಹ ಉಸ್ತುವಾರಿಗಳು ಸುಧಾಕರ್ ರೆಡ್ಡಿ ಅವರು, ಮತ್ತೆ ಕೇಂದ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ರಾಧಾಕೃಷ್ಣನ್ ಅವರು, ಮೂರು ಹಿರಿಯ ನಾಯಕರು ಇವತ್ತು ಬೆಂಗಳೂರಿಗೆ ಬಂದು ಬೆಳಗ್ಗೆಯಿಂದ ಸುಮಾರು ನಾಲ್ಕು ನಾಲ್ಕೂವರೆ ತಾಸುಗಳ ಕಾಲ ಸಕ್ರಿಯ ಸದಸ್ಯತ್ವವನ್ನು ಮುಂದುವರಿಸ್ತಕ್ಕಂಥದ್ದು, ಬೂತ್ ಸಮಿತಿಗಳ ರಚನೆ, ಮುಂದಿನ ದಿನಗಳಲ್ಲಿ ಮಂಡಲ ಸಮಿತಿಗಳನ್ನು ರಚನೆ, ಈ ಎಲ್ಲ ವಿಚಾರವಾಗಿ ಸಮಗ್ರವಾಗಿ ಚರ್ಚೆನ ಮಾಡಿದ್ದಾರೆ. ನಮಗೆ ಸಲಹೆಗಳು ಕೂಡ ಸಲಹೆಗಳನ್ನು ಕೂಡ ನೀಡಿದ್ದಾರೆ, ಯಾವ ರೀತಿ ಸಂಘಟನಾ ಪರ್ವನ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ. ತದನಂತರದಲ್ಲಿ ಕೋರ್ ಕಮಿಟಿನೂ ಕೂಡ ಸೇರಿದ್ವಿ. ಇದೇ ಸಂಘಟನೆಯನ್ನು ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲವು ಸಲಹೆಗಳನ್ನು ಕೂಡ ನೀಡಿದ್ದಾರೆ.